ನಮಸ್ಕಾರ ದೋಸ್ತ್, ನಾವು ಇವತ್ತು ನಿಮಗೆ ಕಾಣಿಸ್ತಿರುವಂಥ ಜಾಗ ಗೋಕರ್ಣದ ಗೋಗರ್ಭ. ಗೋಗರ್ಭ
ಗೋಗರ್ಭ ಅಂದ್ರೆ ಏನು ಅನ್ಸ್ಬೋದು ನಿಮಗೆ?
ನಾನು ಹೇಳ್ತೇನೆ ಕೇಳಿ. ಗೋಗರ್ಭ ಅಂದರೆ ಇದು ಗೋವಿನ ಗರ್ಭದ ಥರ ಇದೆ ಒಳಗಡೆ, ಅದಕ್ಕೆ ಗೋಗರ್ಭ ಅನ್ನೋ ಹೆಸರು ಬಂತಂತೆ ಇದಕ್ಕೆ. ಇದು ಗುಹೆ, ಇದು ಹಳೆ ಕಾಲದ ಋಷಿ ಮುನಿಗಳೆಲ್ಲ ಇಲ್ಲಿ ತಪಸ್ಸು ಮಾಡಲಿಕ್ಕೆ ಬಂದಂಥ ಜಾಗ ಇದು.
ಬಟ್ ಆ ಗುಹೆ ಒಳಗಡೆ ಒಂದು ಶಿವಲಿಂಗ ಇದೆ. ಆ ಶಿವಲಿಂಗದ ಮೇಲ್ಗಡೆ ಆ ಸೂರ್ಯಕಿರಣ ಬೀಳೋದೇ ಒಂಥರ ವಿಚಿತ್ರ ಅದು. ಏನಂತೆ ಗುರು?
ಚೆನ್ನಾಗಿದೆ ಅದು, ಅದೇ ಚೆನ್ನಾಗಿ ಉಂಟು ಜಾಗ. ನಿಮ್ಗೆ ಕಾಣಿಸ್ತೆ, ಬನ್ನಿ ನೋಡುವ, ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೇನೆ ಈ ಜಾಗನೂ. ಒಂದು ರೋಡ್ವಿಂದ ಸೈಡಿಗೆ ಒಂದು ಸಣ್ಣದು ಬೋರ್ಡ್ ಅದೇ, ಕಾಣುದಿಲ್ಲ ಅದು, ಸ್ವಲ್ಪ ನೋಡ್ಬೇಕು ಸರಿ ಮಾಡ್ಕೊಂಡು. ಹಿಂಗೆ ಹೋದ್ರಾಯ್ತು, ಕಾಣಿಸ್ತೆ ಬನ್ನಿ. ಈ ಗೋಕರ್ಣ ಅಂದ್ರೆ ಖಾಲಿ ಬೀಚಿಗೆ ಸೀಮಿತ ಅಲ್ಲ, ಗೋಕರ್ಣ ಒಂದು ಪುಣ್ಯಕ್ಷೇತ್ರ ಇದು.
ಎಸ್,
ಇಲ್ಲಿನ ಮಹಾಬಲೇಶ್ವರ ದೇವಸ್ಥಾನ, ಇಲ್ಲಿನ ಗುಹೆ ಎಲ್ಲ ಒಂಥರ ಚಂದ ಅದು.
ಹಳೆ ಕಾಲದ್ದು ಒಂದು ಪುರಾಣದ ಇತಿಹಾಸ ಹೇಳ್ಬೇಕಂದ್ರೆ ಪ್ರಸಿದ್ಧವಾದಂಥ ಸ್ಥಳ ಇದೆ. ಆ್ಯಕ್ಚುಲಿ ಖಾಲಿ ಬೀಚ್ ಅನ್ನೋದಷ್ಟೇ ಅಲ್ಲ, ಇಂತಿಂಥ ಸ್ಥಳ ಇದೆ. ಇಲ್ಲೊಂದು
ದೇವಸ್ಥಾನ ಇದು. ಗೋಕರ್ಣ ಅಂದ್ರೆ ಪುಣ್ಯಕ್ಷೇತ್ರ, ಕೋಟಿ ತೀರ್ಥ ಅಲ್ಲೆಲ್ಲ ಏನು ಪುಣ್ಯಕ್ಷೇತ್ರ.
ಪುಣ್ಯಕ್ಷೇತ್ರ. ಮತ್ತೆ ಒಂದು ಕೇವ್ ಇದೆ ಇಲ್ಲಿ, ಒಂದು ಗುಹೆ.
ನಾವು
ಆ ಗುಹೆ ಒಳಗಡೆ ಯಾವ ಥರ ಇದೆ ಅಂತ ನಾವು ಲಾಸ್ಟ್ ಟೈಮ್ ಒಂದ್ಸಲ ಬಂದೋಗಿದ್ವಿ, ಒಂದ್ಸಲ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಈಗ
ನೋಡಿ ಹಿಂಗೆ ಬರ್ಬೇಕಾಗ್ತದೆ ಇಲ್ಲಿ. ಇದೆಲ್ಲ ನೋಡಿ
ಇದು ನೋಡಿ, ಪೂರ್ತಿ ಕಲ್ಲಿನಲ್ಲಿದೆ. ಇದೇ ಥರ ಮುಂದ್ಗಡೆ ಹೋದ್ರೆ ಒಂದು ಗುಹೆ ಬರುತ್ತೆ. ಅದು ಆ ಗುಹೆ ಯಾವ ಥರ ಇದೆ, ಈ ಕಲ್ಲಿನ ಅಡಿಗೆ ಗುಹೆ ಇದೆ ಅದು. ಬನ್ನಿ ಅಲ್ಲಿ ನೋಡೋಣ ಬನ್ನಿ. ನೋಡಿ, ಇದೇ ಆ ಗುಹೆ. 1000 ವರ್ಷದ ಇತಿಹಾಸ ಇದೆ ಇಲ್ಲಿ. ಈ ಗುಹೆ ಇತಿಹಾಸ ಹೇಳ್ಬೇಕಂದ್ರೆ ಸಾಕ್ಷಾತ್ ಪರಶಿವನೇ ಪಾತಾಳ ಲೋಕದಿಂದ ಭೂಲೋಕಕ್ಕೆ ಬರುವಾಗ ಗೋವಿನ ಕಿವಿಯಿಂದ ಬಂದನಂತೆ. ನಂತರ ಅದು ಗುಹೆ ಆಗಿ ಮಾರ್ಪಾಡಾಯಿತು ಅನ್ನೋ ದಂತಕಥೆನೇ ಇದೆ. ಅಂತೂ ನಾವು ಗುಹೆಗೆ ಬಂದ್ಬಿಟ್ವಿ. ಒಳಗಡೆ ಹೋಗ್ಬೇಕಂದ್ರೆ ಒಂದು ಒಳಗಡೆ ದೇವಸ್ಥಾನ ಇದೆ, ಅಲ್ಲಿ ಒಂದು ಈಶ್ವರನ ದೇವಸ್ಥಾನ ಇದೆ. ಒಳಗಡೆ ಹೋಗುವಾಗ ಚಪ್ಪಲೆಲ್ಲ ಹೊರಗಡೆ ಇಟ್ಟು ಹೋಗ್ಬೇಕು, ಆಯ್ತಾ? ಗುಹೆಗೆ ಬಂದ್ವಿ ನಾವು. ಒಳಗಡೆ ಒಂದ್ಸಲ ನೋಡೋಣ ಬನ್ನಿ ಹೇಗಿದೆ ಅಂತ.
ನೋಡಿ, ಫುಲ್ ಕತ್ಲೆಯಲ್ಲಿ ಇಲ್ಲಿ ಹೋಗೋಕೆ ಹೆದರಿಕೆ ಆಗ್ತದೆ.
ಹೊರಗಡೆ ಬನ್ನಿ, ಒಳಗಡೆ ಹೋಗೋಣ.
ಒಳಗಡೆ ಎಲ್ಲ ಚಿನ್ನ ಜಾಗ ಇದೆ.
ಮಾಡ್ಲಿಕ್ಕೆ ಎಲ್ಲ.
ಅಂತೂ ಒಳಗಡೆ ಬಂದಿದ್ದೀವಿ ನಾವು, ನೋಡ್ಬೋದು ನೀವು ಒಳಗಡೆ ಯಾವ ಥರ ಇದೆ ಅಂತ. ಹೋಗ್ತಾ ಹೋಗ್ತಾ ನೋಡಿ ದಾರಿ ಸಿಗ್ತಾನೆ ಹೋಗುತ್ತೆ ನಿಮಗೆ. ಒಳಗಡೆ ಹೋಗ್ತಾ ಹೋಗ್ತಾ ಎಲ್ಲ ಕಡೆಗೂ ದಾರಿನೇ ಇದೆ ಅಲ್ಲಿ. ಒಳಗಡೆ ವಿದೇಶಿಗರಿಂದ ಮೆಡಿಟೇಷನ್ ಆಗ್ತಾ ಉಂಟು. ಈಶ್ವರ ಟೆಂಪಲ್ ಇದೆ ಒಳಗಡೆ. ಹೋಗುವಾಗ ಚಪ್ಪಲ್ ಯಾವುದು ಒಳಗಡೆ ಹಾಕೋ ಬರ್ಲಿಕ್ಕೆ ಹೋಗಬೇಡಿ. ಒಳ್ಳೆ ರೀತಿಯಿಂದ ಹೋಗಿ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊ ಬಂದ್ರೆ ಆಯ್ತು. ಬನ್ನಿ ನೋಡೋಣ, ಒಳಗಡೆ ಬನ್ನಿ. ಆಜಾ ಬೈ. ಗುಹೆ ಒಳಗಡೆ ಹೋಗುತ್ತೆ ನಿಮ್ಗೊಂದು 3 ಸುರಂಗ ಮಾರ್ಗ ಸಿಗುತ್ತೆ. ಅದೆಲ್ಲೆಲ್ಲಿ ಹೋಗುತ್ತೆ ಅಂತ ಹೇಳ್ತೀನಿ ಬನ್ನಿ. ನಾವು ಕೇಳಿದ ಪ್ರಕಾರ ಒಂದು ಮಾರ್ಗ ಬಂದು ಕಾಶಿ ಹೋಗುತ್ತೆ, ಇನ್ನೊಂದು ಮಾರ್ಗ ಬಂದು ಆತ್ಮಲಿಂಗಕ್ಕೆ, ಮೂರನೇ ಮಾರ್ಗ ಬಂದು ಕೋಟಿ ತೀರ್ಥಕ್ಕೆ ಹೋಗುತ್ತೆ ಅನ್ನೋ ಇತಿಹಾಸ ಇದೆ. ಆ ಇತಿಹಾಸ ಹುಡ್ಕೋಕಂತೂ ಸಾಧ್ಯವಿಲ್ಲದ ಮಾತು. ನೋಡಿ, ಹೋಗ್ತಾ ಹೋಗ್ತಾ ನಿಮಗೆ ಮುಂದೆ ದಾರಿ ಸಿಗ್ತಾನೆ ಹೋಗುತ್ತೆ. ಆ ದಾರಿಗಳೆಲ್ಲ ಮಳೆಯಿಂದ ನೀರೆಲ್ಲ ತುಂಬಿಕೊಂಡು ಈಗ ಆ ದಾರಿಗಳೆಲ್ಲ ಮುಚ್ಚೋಗ್ತಾ ಇದೆ. ನಾವಂತೂ ಮತ್ತೆ ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟಿಲ್ಲ, ಯಾಕಂದರೆ ದಾರಿನೂ ಕಿರಿದಾಗಿದೆ.
ಓಹೋ, ನೋಡಿ ಫುಲ್ ಬಾವಲಿ ರಾಶಿ ಇಲ್ಲಿ. ಚಂದ ಮಾಡಿ ಮೀಟಿಂಗ್ ಮಾಡದೆ ಗೊತ್ತಾ ನೋಡಿ ಒಟ್ಟು ಜನ.
ಮೀಟಿಂಗ್ ಮಾಡ್ತಾ ಬ್ಯಾಟ್ರಿ ಒಳಗಡೆ ಹೋಗ್ಲಿಕ್ಕೆ ಜಾಗ ಇದೆ ಇಲ್ಲಿಂದ, ಅದೇ ಒಳಗಡೆ ಹೋಗ್ಲಿಕ್ಕೆ ಭಯ ಅಲ್ಲಿ ನೋಡಿ. ಇಲ್ಲಿ ಒಳಗಡೆ ಎಲ್ಲ ಆಕ್ಚುಲಿ ಹೋಗ್ಲಿಕ್ಕೆ ದಾರಿ ಇದೆ ನೋಡಿ ಈ ಕಡೆಯಿಂದ. ಇದೊಂದು ಅಲ್ಲಿ ಹೋದ್ರೆ ಬಾವಲಿಗಳೇ ಜಾಸ್ತಿ ಇದೆ ಅಲ್ಲಿ, ಅಲ್ಲಿ ಹೋಗಿ ಮುಟ್ಲಿಕ್ಕೆ ಆಗಲ್ಲ ನಮಗೆ. ನೋಡಿ ನೋಡಿ ಬಾವಲಿಗಳು ಮೈ ಮನೆ ಬರ್ತಾ ಇದೆ, ಅಯ್ಯೋ ಮೈ ಮನೆ ಬರ್ತಾ ಇದೆ ನೋಡಿ.
ಮೈ ಮನೆ ಬರ್ತದೆ
ಹಾಗಾಗಿ ಒಳಗಡೆ ಎಲ್ಲ ಹೋಗ್ಲಿಕ್ಕೆ ಆಗಲ್ಲ.
ಇದು. ಇಲ್ಲಿಂದ ಗುಹೆ ಅಂದ್ರೆ
ನೋಡೋಣ ಬನ್ನಿ, ಒಳಗಡೆ ಹೋಗ್ಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ, ನೋಡೋಣ.
ನೋಡುವ. ಈ ಗುಹೆ ಎಲ್ಲ ಹೊಕ್ಕುದಂದ್ರೆ ಗೊತ್ತಿಲ್ಲಿದ್ದವ್ರು ಬಂದ್ರೆಲ್ಲ ಮತ್ತೆ ಕಷ್ಟನೇ.
ಸ್ವಲ್ಪ ಡೇಂಜರ್ ಹೆದರ್ಕೊಬಿಡುದೆ.
ನಮಗೆಲ್ಲ ಗುಹೆ ಎಲ್ಲಿ ಹೋಗ್ತದೆ ಅಂತ ನೋಡುವ. ಎಲ್ಲಿ ಎಂಟು ತನಕ ಹೋಗ್ತದೆ ಅಂದೆ. ಫುಲ್ ಕತ್ಲೆ ಮತ್ತೆ ಇಲ್ಲಿ ಎಂಥದ್ದು ಇಲ್ಲ.
ಮುಂದೆ ಹೋಗೋದು ಬೇಡ ಗುರು, ಹೆದರಿಕೆ ಆಗ್ತದೆ.
ನಿಲ್ಲ ಗುರು, ಬಂದು ನೋಡುವ ಏನಿದೆ ಅಂತ. ನೋಡಿ ಇದೆ ಇಷ್ಟು ಇಲ್ಲಿ ತನಕ ಸ್ಟಾಪ್ ಆಗ್ತದೆ ಅಲ್ಲಿ
ಟಾಪ್ ಎಲ್ಲ ಒಳಗಡೆ ಕೆಳಗಡೆ ದಾರಿ ಇದೆ ನೋಡಿ
ನೋಡಿ, ಇಲ್ಲಿ ತನಕ ದಾರಿ ಉಂಟು. ಬಾವಲೆಲ್ಲ ಜಾಸ್ತಿ ಇಲ್ಲ ಮಾರ್ರೆ. ಮತ್ತು ಹೋದ್ರು ಮತ್ತೆ ಹೋಗೊಂಡಾಗತ್ತದ ಇಲ್ಲಿ ತನಕ.
ಕೆಳಗಡೆಯಿಂದ.
ಆದ್ರೆ ನಮ್ಗೆ ಹೆದರಿಕೆ ಆಗ್ತದೆ ಇಲ್ಲಿ ಹೋಗ್ಕೊಂಡು ಮತ್ತೆ ಸಾಯಲೆ.
ಬೇಡ, ಯಾಕೆ ಹೆದರಿಕೆ?
ನೋಡಿ ಇಲ್ಲಿ ಇಷ್ಟು ತನಕ ನಾವು ಬಂದ್ರೆ ಇಲ್ಲೆಲ್ಲ ಹಿಂಗುಂಟು. ಗುಹೆ ನೋಡಿದ್ರೆ ಹೆದರಿಕೆ, ಇಲ್ಲಿ ಕತ್ಲೆ ಫುಲ್ಲು, ಕಾಣೋದಿಲ್ಲ ಎಂತದು. ನೋಡಿದೆ ಇದೆಲ್ಲ ಎಕ್ಸ್ಪ್ಲೋರ್ ಮಾಡೋದೊಂಥರ ಮಜಾ. ಗುಹೆಲಂತೂ ಫುಲ್ ಹೊಕ್ಕಿ ಬಾವುಲಿದೆ ರಾಜಿಯಲ್ಲಿ. ನಮ್ಮ ತಲೆ ಮೇಲೆಲ್ಲ ಎಷ್ಟು ಬಾವುಲಿ ನೋಡಿ ಯಪ್ಪ, ಇಲ್ಲೊಂದು ಹಿಂಗೊಂದುಂಟು.
ಹೊರಗಡೆಯಿಂದ ನೋಡುವಾಗ ನಿಮಗೆ ಎಷ್ಟು ಭಯ ಆಗುತ್ತೋ ಅದೇ ರೀತಿ ಒಳಗಡೆ ಹೋದ್ಮೇಲೆ ಅಷ್ಟೇ ಮನಸ್ಸಿಗೆ ಒಂಥರ ನೆಮ್ಮದಿ ಕೊಡುತ್ತೆ. ಯಾಕಂದರೆ ಒಂಥರ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗಿದೆ ಅಲ್ಲಿ. ನೋಡಿ, ಎಲ್ಲಿಂದ ಬಂದು ಈ ಸಾಧುಗಳು ಇಲ್ಲಿ ಬಂದು ಮೆಡಿಟೇಷನ್ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿರುವಂಥ ಶಕ್ತಿ, ಆ ಪವಿತ್ರತೆ ಎಷ್ಟರ ಮಟ್ಟಿಗೆ ಇರ್ಬೋದು ಅಂತ ನಾವು ಒಂದ್ಸಲ ಯೋಚನೆ ಮಾಡೋಣ. ಇಲ್ಲಿ ನೋಡ್ಬೋದು ನೀವು, ಶಿವನ ದೇವಸ್ಥಾನ ಕಾಣ್ತಾ ಇದೆ. ನೋಡ್ತಾ ನೋಡ್ತಾ ಒಳಗಡೆ ಒಂದು ಶಿವಲಿಂಗ ಇದೆ, ಅಲ್ಲಿ ಕಾಣ್ಬೋದು ನೋಡಿ. ಓಂ ತ್ರಯಂಬಕಂ ಯಜಾಮಹಿ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿಯ ಬಂಧನ ಮೃತ್ಯು ಮೋಕ್ಷಂ ಮಾಮೃತ. ಇಲ್ಲಿ ನೋಡಿ, ಈ ಬೆಳಕು ಯಾವ ಥರ ಅಲ್ಲಿ ಕೆಳಗಡೆ ತಪಸ್ಸಿ ಕೂತಾಗ ಯಾವ ಥರ ಬೀಳ್ತಾ ಇದೆ ನೋಡಿ. ನೋಡಿ ನೋಡಿ, ಈ ಸುತ್ತಮುತ್ತಲು ಎಲ್ಲ ಕಲ್ಲಿನಿಂದ ಆವೃತ್ತಿಯಾಗಿದೆ. ಆ ಒಳಗಡೆ ಗುಹೆ ಇದೆ ಅನ್ನೋದು ಕಲ್ಪನೆಗೂ ನಿಲ್ಕದ್ದು. ಪ್ರತಿಯೊಂದು ಸ್ಥಳದಲ್ಲೂ ನಮ್ಮ ಸನಾತನ ಧರ್ಮದ ಕುರುಹುಗಳು ಸಿಗ್ತಾನೆ ಹೋಗುತ್ತೆ. ಅದನ್ನೆಲ್ಲ ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ.
ಅಂತೂ ನಾವು ಗೋಗರ್ಭ ಗುಹೆ ಒಳಗಡೆ ಹೋಗಿ ಬಂದ್ವಿ. ಅಲ್ಲಿ ಸನ್ಯಾಸಿ ಒಬ್ರು ತಪಸ್ಸು ಮಾಡ್ತಿದ್ರು, ಒಂದೆರಡು ಜನ ವಿದೇಶಿಗರಿದ್ರು. ಅವ್ರ ಜೊತೆ ನಾವು ಈ ಗೋಕರ್ಣಕ್ಕೆ ಬಂದ್ಮೇಲೆ ನೀವು ಗೋಗರ್ಭ ಗುಹೆಗೆ ಬಂದೇ ಹೋಗಿ ಆಯ್ತಾ, ಇದೇ ಮಿಸ್ ಮಾಡ್ಲಿಕ್ಕೆ ಹೋಗ್ಬಿಡಿ, ಚಂದ ಜಾಗ ಅದು. ಹಂಗೆ ನಮ್ಮ uttara kannada ಅಂದ್ರೆ ಸ್ವರ್ಗ ಗುರು.
ಹೌದು,
ನಮ್ಮ ಉತ್ತರ ಕನ್ನಡದಲ್ಲಿ ಒಂದೊಂದ್ ಕಡೆ ಒಂದೊಂದು ಸ್ವರ್ಗ. ಆದ್ರೆ ನಮ್ದು ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ ಅಂದ್ರೆ ನರ್ಕ ಆಗ್ಬಿಟ್ಟದೆ.
ಅದೇ ನರಕ ಆಗ್ಬಿಟ್ಟಿದೆ ನಮಗೆ.
ರೋಡ್ ಮೇಲೆ ಬಿದ್ರೆ ನರ್ಕನೇ ಡೈರೆಕ್ಟ್, ಸ್ವರ್ಗದಲ್ಲಿ ಇದ್ಕೊಂಡು
ನಾನೊಂದು ಹೇಳ್ತೀನಿ ಗುರು ಕೇಳು, uttara kannada ಸ್ವರ್ಗ
ನಾವು ಬಿದ್ರೆ ನರ್ಕ.
ನರಕ. ಗುರು ಸರಿ ಹೇಳ್ದೆ ನೀನು, ಇದು ಮಾತ್ರ ಸರಿ ಹೇಳ್ದೆ ನೀನು ನೋಡು,
ನಮ್ ಸ್ವರ್ಗದಂತ ಜಾಗಕ್ಕೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ ಅನ್ನೋದೇ ನಮ್ಗೆ ನರ್ಕ ಆಗ್ಬಿಟ್ಟ ನಮ್ ಜನರದ್ದು.
ನರಕ ಆಗ್ಬಿಟ್ಟಿದೆ ಈಗ. ಇಲ್ಲ ಅಂದ್ರೆ ನಮ್ದು.
ನೋಡುವ ಯಾವಾಗ ಆಗ್ತದಂದು, ಇಟ್ಟು ವರ್ಷಕ್ಕೆ ಕಾದರೆ ಯಾವಾಗ ಆಗ್ತಂತ ನಮ್ಗೆ ಗೊತ್ತಿಲ್ಲ. ಹೆಣ ಬೀಳ್ತುಂಟು ವರ್ಷ ವರ್ಷಕ್ಕೂ, ಇವರಿಗಂತೂ ಗೊತ್ತಾಗುದಿಲ್ಲ.
ನಾವೀಗ ರಾಮ ತೀರ್ಥ ಕಡೆ ಹೋಗ್ತಾ ಇದ್ದೀವಿ, ಬನ್ನಿ ಆ ಕಡೆ ನೋಡೋಣ ಯಾವ ಥರ ಇದೆ ಅಂತ.
ಮರ್ಯ ಗೌಡ್ರಿ ಹೋಗು ಹೋಗು ಕಾರಣ ಹೋಗು.
ಈ ಗೋಕರ್ಣ ಮಾರ್ಕೆಟಲ್ಲೆಲ್ಲ ಗಾಡಿ ಓಡುವಾಗ ಸ್ವಲ್ಪ ಜಾಗ್ರತೆಯಿಂದ ಇರಲಿ, ಯಾಕಂದರೆ ಜನಸಂಖ್ಯೆ ಜಾಸ್ತಿನೇ ಇದೆ, ಜನರು ಜಾಸ್ತಿನೇ ಇರ್ತಾರೆ. ನಂಗೆ ಗಾಡಿ ಹೊಡ್ಲಿಕ್ಕೆ ಆಗೋಲ್ಲ, ಗಾಡಿ ಹೊಡ್ಲಿಕ್ಕೆ ಆಗೋಲ್ಲ.
ನನ್ನ ಕೈಲಾಗಿಲ್ಲ 600. ವಿಡಿಯೋ ಮಸ್ತ್ ಬಂದದ, ಎಲ್ಲ ಮಾತಾಡ್ತಾ ಇಲ್ಲ. ವಾಯ್ಸ್ ಔಟ್ ಇದೆ ವಾಯ್ಸ್ ಔಟ್
ಹಾಂ, ಅಲ್ಲಿ ಕಡೆ ಕೊಟ್ಟರೆ ಆಸೆ ಎಂಬ ಬಿಸಿಲು ಕುದುರೆ ಏಕೆ ಹೇರಿ. ಇದೇ ನೋಡಿ ರಾಮ ತೀರ್ಥ. ಈ ಸ್ಥಳ ಯಾವ ಥರ ಇದೆ ಅಂದರೆ ಇಲ್ಲಿ ಬಂದಾಗ ಒಂಥರ ಮನಸ್ಸಿಗೆ ಒಂಥರ ಖುಷಿ ಆಗುತ್ತೆ. ಮೇಲ್ಗಡೆ ಹೋಗ್ತಾ ನಿಮಗೆ ರಾಮಲಕ್ಷ್ಮಣ ಸನ್ನಿಧಿ ಸಿಗುತ್ತೆ. ನಾವಂತೂ ಈಗ ರಾಮ ತೀರ್ಥಕ್ಕೆ ಬಂದ್ಬಿಟ್ಟಿದ್ವಿ. ಹೀಗೆ ಮೇಲೆ ಹೋಗ್ತಾ ಮೇಲೆ ಹೋಗ್ತಾ ಒಂದು ಮೆಟ್ಲು ದಾರಿ ಕಾಣ್ತಾ ಇದೆ ನಮಗೆ. ಅಲ್ಲಿ ಮೇಲ್ಗಡೆ ಏನಿದೆ ಅಂತ ನಮಗೂ ಗೊತ್ತಿಲ್ಲ, ಬನ್ನಿ ನೋಡೋಣ ಏನಿದೆ ಅಂತ. ಅಂತೂ ನಾವು ಮೇಲ್ಗಡೆ ಬಂದ್ಬಿಟ್ವಿ.
ಬಂದಿದೆ. ಭರತೇಶ್ವರ
ಬಂದಾಗ ನಮಗಿಲ್ಲಿ ಒಂದು ಭರತೇಶ್ವರ ಟೆಂಪಲ್ ಕಾಣುತ್ತೆ ನಿಮಗೆ. ಆ ಟೆಂಪಲ್ ಇನ್ನೂ ಬಂದಿದೆ, ಅದು ಕಾರಣ ನಮಗಂತೂ ಗೊತ್ತಿಲ್ಲ. ಇಲ್ಲಿ ವಾತಾವರಣ ಎಷ್ಟು ಚೆನ್ನಾಗಿದೆ ನೋಡಿ, ಪ್ರಶಾಂತವಾದ ವಾತಾವರಣವಿದೆ ಇಲ್ಲಿ.
ಸುತ್ತ ವಾತಾವರಣ ನೋಡ್ಕೊಂಡು.
ಟಾಪ್ ವ್ಯೂ ಕಾಣುತ್ತೆ ನಿಮಗೆ ನೋಡಿ. ಅಂತೂ ನಮ್ಮ ಗೋಕರ್ಣದ ಪ್ರಯಾಣ ಇಲ್ಲಿಗೆ ಮುಕ್ತಾಯವಾಗುತ್ತಾ. ಮುಂದಿನ ವಿಡಿಯೋಗಾಗಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.